ಹಾಯ್ ಹೆಲೋ ನಮಸ್ಕಾರ guys, welcome back to Bhoomika S Devanga YouTube channel. ಇವತ್ತು ನಾವೆಲ್ಲಿದ್ದೀವಿ ಅಂದರೆ ಶ್ರೀ ಕ್ಷೇತ್ರ ದುರ್ಗಾಸ್ಥಳದಲ್ಲಿ ಇದ್ದೀವಿ. ಅಂದರೆ ನಮ್ಮ ಸರಸ್ವತಿಪುರದಲ್ಲಿರುವ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿದ್ದೀವಿ. ಈ ದೇವಸ್ಥಾನನ ಎಲ್ಲರೂ ಪವಾಡ ಕ್ಷೇತ್ರ ಅಂತಲೇ ಕರೀತಾರೆ. ಇವತ್ತು ನಾವು ಅಲ್ಲಿಗೆ ಬಂದಿದ್ದೀವಿ. ಎಲ್ಲರೂ ಕೇಳ್ತಿದ್ರು ಇನ್ಸ್ಟಾಗ್ರಾಮಲ್ಲಿ ವ್ಲಾಗ್ ಹಾಕಿದಾಗ ಈ ದೇವಸ್ಥಾನದ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಸಿ, ಅವ್ರನ್ನ ಸಂಪರ್ಕ ಮಾಡೋದು ಹೆಂಗೆ ಅಂತ ಎಲ್ಲ ಕೇಳ್ತಿದ್ರು. ಹಂಗಾಗಿ ಯೂಟ್ಯೂಬಲ್ಲಿ ಮಿನಿ ನಾನು ಇನ್ಸ್ಟಾಗ್ರಾಮಲ್ಲಿ ಮಿನಿ ವ್ಲಾಗ್ ಮಾಡ್ತಿದ್ನಲ್ಲ, ಹಂಗಾಗಿ ಯೂಟ್ಯೂಬಲ್ಲಿ ನಾನು ಸ್ವಲ್ಪ ಲಾಂಗ್ ವ್ಲಾಗ್ ಮಾಡಿಬಿಟ್ಟು ತಿಳಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಬೇಕು. ಅಲ್ಲಿವರೆಗೂ ಈ ವಿಡಿಯೋನ ಕಂಟಿನ್ಯೂಸಲ್ಲಿ ನೋಡ್ತೀರಿ, ನಾನು ತಿಳಿಸ್ಕೊಡ್ತೀನಿ ಗುರುಗಳ್ನ ಹೆಂಗೆ ಮೀಟ್ ಮಾಡಬೇಕು, ಈ ದೇವಸ್ಥಾನಕ್ಕೆ ಬಂದರೆ ಎಷ್ಟೆಷ್ಟು ಪವಾಡ ಆಗಿದ್ದಾವೆ ಎಲ್ಲ ವೀಡಿಯೋನ ಹಾಕ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನನ್ನ ವೀಡಿಯೋ ತುಂಬ ಜನ ನೋಡ್ತಿದ್ದೀರಾ, ಆದರೆ ಸಬ್ಸ್ಕ್ರೈಬೇ ಮಾಡ್ತಿಲ್ಲ. ನೀವು ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಬೆಲ್ ಐಕನ್ ಪ್ರೆಸ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋನ ಎಲ್ರಿಗಿಂತ ಮುಂಚೆ ನೀವು ನೋಡ್ಬೋದು, ನೋಟಿಫಿಕೇಷನ್ ಬರುತ್ತೆ.
ಈ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ನಾನು ಯಾವಾಗಲೂ ಬರ್ತಾನೆ ಇರ್ತೀನಿ. ಇವತ್ತು ಶುಕ್ರವಾರ ಆಗಿತ್ತು, ಹಂಗಾಗಿ ನಾನು ಒಬ್ಬಳೇ ಬಂದಿದ್ದೆ. ಈ ದೇವಸ್ಥಾನ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಸರಸ್ವತಿಪುರದ ಒಂದು ತೋಟದಲ್ಲಿ ನೆಲೆಸಿರುವ ದುರ್ಗಮ್ಮ ಗಂಗಮ್ಮ ದೇವತೆಯರು. ಈ ಜಾಗದಲ್ಲಿ ಹೊರಗಡೆ ಬಂದಾಗ ನಿಮಗೆ ತೀರ್ಥ, ಅಂತ್ರ, ಕಟ್ಲೆಕಾಯಿ ಫೋಟೋ ಎಲ್ಲ ಸಿಗುತ್ತೆ. ಆಮೇಲೆ ಈ ಜಾಗದಲ್ಲೇ ನಿಮಗೆ ಹೂವು, ಹಣ್ಣು, ಪೂಜೆಗೆ ಬೇಕಾದ ಸಾಮಗ್ರಿಗಳು ಎಲ್ಲ ತರ ಸಿಗುತ್ತೆ. ನೀವು ದೂರದಿಂದ ಬರ್ತಿರಲ್ಲ, ಹಂಗಾಗಿ ಎಲ್ಲ ಹಾಳಾಗಿರುತ್ತೆ ಅಂತ ಇಲ್ಲೇ ಇವ್ರು ಕೊಡ್ತಿದ್ದಾರೆ. ಈ ದೇವಸ್ಥಾನಕ್ಕೆ ಪ್ರತಿದಿನ ಸಾವಿರಾರು ಜನ ಭಕ್ತರು ಬರ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ, ಗುರುಗಳು ದರ್ಶನ ಪಡಿತಾನೆ ಇರ್ತಾರೆ. ನಾನು ಕೂಡ ದೇವಸ್ಥಾನ ದರ್ಶನ ಮಾಡೋಣ ಅಂತ ಹೋದೆ. ಅಷ್ಟರಲ್ಲಿ ಗುರುಗಳು ಬಂದರು. ಗುರುಗಳು ಹನ್ನೆರಡು ಗಂಟೆ ಮೇಲೆ ಬರ್ತಾರೆ. ಇವರು ದೇವಸ್ಥಾನ ದರ್ಶನ ಮಾಡಿ ಆಮೇಲೆ ಹೊರಗಡೆ ಬರ್ತಾರೆ. ಪ್ರಸಾದನೂ ಇಟ್ಕೊಂಡಿರ್ತಾರೆ. ಅದಕ್ಕಿಂತ ಮುಂಚೆ ಅರ್ಧ ಗಂಟೆ ಎಷ್ಟೊಂದು ಜನ ಬಂದಿರ್ತಾರಲ್ಲ, ಅವರಿಗೆ ಒಂದು ಸ್ವಲ್ಪ ವಿಚಾರಗಳನ್ನ ಹೇಳ್ತಿರ್ತಾರೆ ದೇವಸ್ಥಾನದ ಬಗ್ಗೆ, ಹೆಂಗೆ ಹೆಂಗಿರಬೇಕು, ಏನು ಏನೇನು ಕಾಯಿಲೆಗೆ ಏನೇನು ಪರಿಹಾರ ಅಂತ. ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂತ ನೀವೇ ನೋಡ್ಬೋದು. ಅಮಾವಾಸ್ಯೆ ಹುಣ್ಣಿಮೆಲಂತೂ ಇದ್ರು ನಾಲ್ಕೈದರಷ್ಟು ಜನ ಇರ್ತಾರೆ. ಆಮೇಲೆ ಇಲ್ಲಿ ಹರಕೆನೂ ತೀರಿಸ್ತಾರೆ ನೋಡಿ. ಅಕ್ಕಿ ಮೂಟೆ ಎಲ್ಲ ತರ್ತಿದ್ದಾರೆ. ಅವ್ರು ಏನಾದರೂ ಬೇಡ್ಕೊಂಡು ಅದು ನೆರವೇರಿದಾಗ ಅಕ್ಕಿ ಮೂಟೆ, ಬೆಲ್ಲದ ಮೂಟೆ, ಅವ್ರು ಏನೇನು ಹರಕೆ ಮಾಡಿರ್ತಾರೆ ಅದನ್ನೆಲ್ಲ ತಂದ್ಕೊಡ್ತಾರೆ. ನೀವೇ ನೋಡ್ತಿರ್ಬೋದು ಎಲ್ಲ ತಂದ್ಕೊಡ್ತಿರೋದನ್ನ. ಪ್ರತಿದಿನ ಈ ದೇವಸ್ಥಾನದಲ್ಲಿ ಗುರುಗಳು ಅವ್ರ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನ ಅನ್ನದಾಸೋಹ ಮಾಡಿಸ್ತಾರೆ. ಯಾಕಂದ್ರೆ ಪ್ರತಿದಿನ ಸಾವಿರಾರು ಜನ ಭಕ್ತರಿಗೆ ಅನ್ನದಾಸೋಹ ಮಾಡಿಸ್ಬೇಕು. ಹಂಗಾಗಿ ಪ್ರತಿದಿನ ಬಂದವ್ರಿಗೆಲ್ಲ ಅನ್ನದಾಸೋಹ ಮಧ್ಯಾಹ್ನದ ಮೇಲೆ ಇರುತ್ತೆ. ಅನ್ನದಾಸೋಹ ಎಲ್ಲ ಮುಗಿದ ಮೇಲೆ ಜನಗಳ ಕಷ್ಟಗಳ ಪರಿಹಾರಕ್ಕಾಗಿ ಗುರುಗಳ ಹತ್ರ ಪರಿಹಾರ ಕೇಳೋಕೆ ಎಷ್ಟು ಜನ ನಿಂತಿದ್ದಾರೆ ಅಂತ ನೀವೇ ನೋಡಿ.
ನಾನು ದೇವರ ದರ್ಶನ ಪಡ್ಕೊಂಡಾಯ್ತು. ಎಲ್ಲರೂ ಕೇಳ್ತಿದ್ರಿ ಯಾವ ಊರ ಹತ್ರ ಈ ದೇವಸ್ಥಾನ ಇರೋದು, ಯಾವ ಊರಿಗೆ ಬಂದರೆ ಹತ್ರ ಆಗುತ್ತೆ ಅಂತ. ಇದು ಕಡೂರಿಗೆ ಬಂದರೆ ತುಂಬ ಹತ್ರ ಆಗುತ್ತೆ. ಚಿಕ್ಕಮಗಳೂರು ಕಡೆ ಇರೋರಿಗೆ ಸರಸ್ವತಿಪುರ ಗೇಟಿಗಿಳಿದ್ರೆ ತುಂಬ ಹತ್ರ ಆಗುತ್ತೆ. ಇನ್ನು ಕಡೂರಿಗೆ ಯಾವ ಥರ ಬರಬೇಕು ಅಂದರೆ ನೀವು ಬೆಂಗಳೂರಿಂದ, ತುಮಕೂರಿಂದ, ತಿಪಟೂರಿಂದ, ಅರಸೀಕೆರೆಯಿಂದ ಬರೋದಾದರೆ ನೀವು ಕಡೂರಿಗೆ ಇಳಿಬೇಕಾಗುತ್ತೆ. ಅಂದರೆ ಮೈಸೂರು, ಮಂಡ್ಯ, ಬೆಂಗಳೂರು, ತುಮಕೂರು, ಅರಸೀಕೆರೆ ಹಿಂಗೆ ಈ ರೂಟಲ್ಲಿ ನೀವು ಬರ್ತೀರಾ ಅಂದರೆ ನೀವು ಕಡೂರಲ್ಲೇ ಇಳಿಬೇಕಾಗುತ್ತೆ. ಕಡೂರಲ್ಲಿ ಒಂದು ಆಟೋ ಇರುತ್ತೆ. ಅದು ನೆಕ್ಸ್ಟು ನಾನು ವೀಡಿಯೋದಲ್ಲಿ ಲಾಸ್ಟಲ್ಲಿ ಹಾಕ್ತೀನಿ ಯಾವ ಎಲ್ಲಿ ಆಟೋ ಇರುತ್ತೆ ಏನು ಅಂತ. ನೀವು ಈ ಕಡೆ ಶಿವಮೊಗ್ಗ, ಭದ್ರಾವತಿ ಮತ್ತು ತರೀಕೆರೆಯಿಂದ ಮತ್ತು ಆ ಕಡೆ ಆ ಕಡೆ ಯಾವ್ಯಾವ ಊರಿದ್ದಾವೆ ಆ ಕಡೆಯಿಂದ ಬರೋರು ಅಷ್ಟೇ ನೀವು ಕಡೂರಿಗೆ ಇಳಿಬೇಕಾಗುತ್ತೆ. ಇನ್ನು ಧರ್ಮಸ್ಥಳ ರೂಟು, ಶೃಂಗೇರಿ, ಹೊರನಾಡು ಅಲ್ಲಿಂದ ಬರೋರು ನೀವು ಚಿಕ್ಕಮಂಗ್ಳೂರಿಗೆ ಬಂದರೆ ಸಾಕು. ಅಲ್ಲಿಂದ ಡೈರೆಕ್ಟ್ ಕಡೂರಿಗೆ ಬರೋಕ್ಕೆ ಹೋಗ್ಬೇಡಿ, ಯಾಕಂದರೆ ಅಲ್ಲಿ ಸೆಟ್ಲು ಅಲ್ಲಿಂದ ಡೈರೆಕ್ಟ್ ನೀವು ಕಡೂರಿಗೆ ಬರೋಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಚಿಕ್ಕಮಂಗ್ಳೂರು ಬಸ್ಸೇ ಡೈರೆಕ್ಟಾಗಿ ಇಲ್ಲಿ ನಿಲ್ಲಿಸ್ತಾರೆ ಸರಸ್ವತಿಪುರದ ಗೇಟಲ್ಲಿ. ಅಲ್ಲಿಂದ ನೀವು ಅಲ್ಲಿ ಆಟೋಗೆ ದೇವ್ ತರ್ಟಿ ರುಪೀಸ್ ಕೊಟ್ಟರೆ ದೇವಸ್ಥಾನದ ಹತ್ರ ಬಂದು ನಿಮ್ಮನ್ನ ಸೀದಾ ಕರ್ಕೊಂಡು ಬಂದುಬಿಡ್ತಾರೆ. ಆ ಆಟೋ ಸ್ಟ್ಯಾಂಡ್ ಎಲ್ಲಿದೆ ಅಂತಲೂ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ದೇವಸ್ಥಾನಕ್ಕೆ ಬಂದರೆ ತುಂಬ ಒಳ್ಳೇದಾಗುತ್ತಾ ಒಳ್ಳೇದಾಗುತ್ತಾ ನಿಜವಾಗ್ಲೂ ಪವಾಡ ಇದೆಯಾ ಅಂತ ನಂಗೆ ತುಂಬ ಜನ ಕೇಳ್ತಿದ್ರು. ಅಂದರೆ ದಿನ ಸಾವಿರಾರು ಜನ ಭಕ್ತರು ಬರ್ತಾನೆ ಇರ್ತಾರೆ. ನಾನು ನೋಡ್ದಂಗೆ ಎಷ್ಟೋ ಜನಕ್ಕೆ ಕ್ಯಾನ್ಸರ್ ಇರೋಗೂ ಕೂಡ ಗುಣ ಆಗಿದೆ, ಮತ್ತು ಶುಗರ್ ಇರೋರ್ಗೂ ಶುಗರ್ ಕ್ಯಾನ್ಸರ್ ಇರೋರ್ಗೂ ಗುಣ ಆಗಿದೆ, ಶುಗರ್ ಇರೋರ್ಗೂ ಗುಣ ಆಗಿದೆ, ಮತ್ತು ಮಕ್ಕಳಾಗ್ಲಿಲ್ದವ್ರಿಗೆ ಎಷ್ಟೋ ಜನಕ್ಕೆ ಮಕ್ಕಳಾಗಿದೆ. ಬಟ್ ಅಂದರೆ ಎಲ್ಲರದು ಅವ್ರವ್ರ ನಂಬಿಕೆ ಮೇಲೆ ಬಿಟ್ಟಿದ್ದು. ಇಲ್ಲಿ ಕ ಕೆಲವೊಬ್ಬರು ದೇವಸ್ಥಾನದಲ್ಲಿ ಅವರಾಗ ಅವರೇ ಬಂದು ಕೆಲಸ ಮಾಡ್ತಿದ್ದಾರೆ. ನಂಗೆ ಯಾವಾಗಲೂ ಗುರುಗಳು ಹೇಳ್ತಿರ್ತಾರೆ, ಒಬ್ಬರು ತಾಯಿ ಅಂದರೆ ಅವ್ರ ಮಗ ಇಲ್ಲಿದ್ದಾರೆ, ಅವ್ರ ತಾಯಿಗೆ ತುಂಬ ಶುಗರ್ ಆಗಿ ಕಾಲೇ ಕತ್ತರಿಸ್ಬೇಕಾಗಿತ್ತಂತೆ. ಈ ದೇವಸ್ಥಾನದ ಬಂದಮೇಲೆ ಅವರಿಗೆ ಸರಿ ಆಯ್ತಂತೆ, ಕಾಲು ಆಪ್ರೇಷನ್ ಮಾಡಲಿಲ್ವಂತೆ, ಏನೂ ಇಲ್ವಂತೆ. ಆ ಥರ ಪವಾಡ ಎಲ್ಲ ನಡೆದಿದೆ. ನನ್ನ ಕಣ್ಣೆದುರಿಗೆ ನಾನು ನೋಡ್ದಂಗೆ ಎಷ್ಟೋ ಜನಕ್ಕೆ ಮಕ್ಕಳಾಗ್ಲಿಲ್ದವ್ರಿಗೂ ಕೂಡ ಮಕ್ಕಳಾಗಿದೆ. ಅವರೆಲ್ಲ ದೇವಸ್ಥಾನಕ್ಕೆ ಕರ್ಕೊಂಬರ್ತಿರ್ತಾರೆ. ಮತ್ತು ಎಜುಕೇಷನಲ್ಲೂ ಅಷ್ಟೇ, ನಿಮ್ಮ ಮಕ್ಕಳು ಓದೋದ್ರಲ್ಲೂ ಅಷ್ಟೇ ಹಿಂದೆ ಉಳಿದಿದ್ರೆ ಅವರು ಕೂಡ ತುಂಬ ಚೆನ್ನಾಗಿ ಓದ್ತಾರೆ. ನಾನು ನೋಡ್ದಂಗೆ ಎಷ್ಟೋ ಜನ ದೇವಸ್ಥಾನದ್ರು ನೋಡ್ದಂಗೆ ಎಷ್ಟೋ ಜನ ಸಾವಿರಾರು ಜನ ಭಕ್ತರು ಇಲ್ಲಿ ಬರ್ತಾನೆ ಇರ್ತಾರೆ ಪ್ರತಿದಿನ ದೇವಸ್ಥಾನಕ್ಕೆ. ಅಂದರೆ ಈ ದೇವಸ್ಥಾನದಲ್ಲಿ ಯಾವುದೇ ಮೋಸ ಇಲ್ಲ, ವಂಚನೆ ಇಲ್ಲ. ಅದು ನಿಜವಾಗ್ಲೂ ಈ ಕಾಯಿಲೆ ಹುಷಾರಾಗುತ್ತಾ ಇಲ್ವಾ ಅಂತ ಅವರೇ ಹೇಳ್ತಾರೆ ಗುರುಗಳು. ಈಗ ಬಂದ್ಬಿಟ್ಟು ಸುಮ್ಮನೆ ದುಡ್ಡು ಗಿಡ್ಡು ಏನೂ ತಿನ್ನಲ್ಲ. ಈಗ ಬಂದು ಗುರುಗಳ ಈ ಥರ ಆಗಿದೆ ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ, ಇಲ್ಲ ಕಣಮ್ಮ ಇದು ಆಸ್ಪತ್ರೆಯಲ್ಲೇ ಹೋಗು ಸರಿಯಾಗುತ್ತೆ ಅಂತ, ಇಲ್ಲ ಆ ದೇವರಲ್ಲಿ ಸರಿಯಾಗುತ್ತೆ ಅಂದರೆ ಇಲ್ಲೇ ದೇವರಲ್ಲಿ ಹರಕೆ ಕಟ್ಕೊಳ್ರಿ ನಿಮಗೆ ಸರಿಯಾಗುತ್ತೆ ಅಂತ ಹೇಳ್ತಾರೆ. ಅದು ಬಿಟ್ಟರೆ ಇಲ್ಲಿ ನಮಗೆ ಹುಷಾರಿಲ್ಲ ನೋಡ್ರಿ ಗಿಡ್ರಿ ಅಂತ ಬಂದವರಿಗೆಲ್ಲ ಒಂದು ರೂಪಾಯಿನೂ ತಗೊಳ್ಳಲ್ಲ ಇವರು. ಕಷ್ಟ ಅಂತ ಬಂದರೆ ಅವರೇ ದುಡ್ಡು ಕೊಟ್ಟು ಕಳಿಸಿ ಕಳಿಸ್ತಾರೆ. ಈ ದೇವಸ್ಥಾನದಲ್ಲಿ ಯಾವುದೇ ಥರ ನಿಮಗೆ ಮೋಸನೂ ಮಾಡಲ್ಲ, ಏನೂ ಮಾಡಲ್ಲ. ಎಷ್ಟೊಂದು ದೇವಸ್ಥಾನಗಳಲ್ಲಿ ಆ ಗುರುಗಳನ್ನ ಸ್ವಾಮೀಜಿಗಳನ್ನ ಮೀಟ್ ಮಾಡೋಕ್ಕೆ ಇಷ್ಟು ಅಂತ ಫೀಸ್ ಇಕ್ಕಿರ್ತಾರೆ. ಬಟ್ ಇಲ್ಲಿ ಯಾವುದೇ ರೀತಿಯ ಫೀಸ್ ಇಕ್ಕಲ್ಲ. ಗುರುಗಳು ಬಂದರೆ ಸಾಕು, ಎಲ್ಲರಿಗೂ ಒಂದೇ ರೀತಿಯಾಗಿ ಯಾರ್ಯಾರಿಗೆ ಏನೇನು ಪ್ರಾಬ್ಲಮ್ ಇರುತ್ತೆ ಎಲ್ಲದನ್ನು ಕೇಳ್ಬಿಟ್ಟು ಪರಿಹಾರ ಹೇಳ್ತಾರೆ. ಮತ್ತು ಇಲ್ಲಿ ಏನು ಗೊತ್ತಾ, ಸುಳ್ಳು ಸುಳ್ಳು ಏನೂ ಹೇಳಲ್ಲ. ಈಗ ಬಂದ್ಬಿಟ್ಟು ಹುಷಾರಿಲ್ಲ ಅಂತ ಹೇಳಿದ್ರೆ ಅವ್ರು ನಿಜವಾಗ್ಲೂ ಹೇಳ್ತಾರೆ, ನೀವು ದೇವ್ ಆಸ್ಪತ್ರೆ ದೇವಸ್ಥಾನದ ಇಲ್ಲ ಆಸ್ಪತ್ರೆದ, ಆಸ್ಪತ್ರೆದು ಏನಾದ್ರು ನಿಮಗೆ ಆ ಥರ ಕಾಯಿಲೆ ಇದ್ದರೆ ಆಸ್ಪತ್ರೆಗೆ ಹೋಗಿ ಅಂತಾರೆ. ಇಲ್ಲ ದೇವಸ್ಥಾನದ್ದೇ ದೇವರಲ್ಲೇ ಹುಷಾರಾಗುತ್ತೆ ಅಂದರೆ ಅವ್ರು ಹೇಳ್ತಾರೆ, ಇಲ್ಲೇ ದೇವಸ್ಥಾನದಲ್ಲೇ ಹರಕೆ ಕೊಟ್ಕೊಳ್ಳಮ್ಮ ಸರಿಯಾಗುತ್ತೆ ಅಂತ. ಇನ್ನು ಎಲ್ಲರೂ ಕೇಳ್ತಿದ್ರು, ಅಕ್ಕ ಗುರುಗಳನ್ನ ಮೀಟ್ ಮಾಡೋದು ಹೆಂಗೆ, ಅವ್ರು ಯಾವ ಟೈಮಲ್ಲಿ ಸಿಗ್ತಾರೆ, ಅವ್ರ ನಂಬರ್ ಸಿಗುತ್ತಾ, ದೇವಸ್ಥಾನದ ನಂಬರ್ ಸಿಗುತ್ತಾ ಅಂತ. ಗುರುಗಳ್ದು ಯಾರು ಕೂಡ ನಂಬರ್ ಕೊಡಲ್ಲ ಇಲ್ಲಿ, ಯಾಕಂದರೆ ಗುರುಗಳು ಪ್ರತಿದಿನ ದೇವಸ್ಥಾನದಲ್ಲಿ ಇದ್ದೇ ಇರ್ತಾರೆ. ಅವರು ನೀವು ಮೀಟ್ ಮಾಡಬೇಕು ಅಂದರೆ ಏನು ಗೊತ್ತಾ, ನೀವು ಒಂದು ಸ್ವಲ್ಪ ಕಾಯಬೇಕು. ಈಗ ದೇ ಆಸ್ಪತ್ರೆಗೆ ಹೋದರೆ ಎಷ್ಟು ಸಾವಿರಾರು ರೂಪಾಯಿ ಕೊಟ್ಟು ಅಡ್ಮಿಟ್ ಮಾಡ್ಕೊಂಡು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀರಾ, ಅಲ್ಲೇ ಅಷ್ಟು ತಾಳ್ಮೆಯಿಂದ ಕಾಯ್ತೀರಾ. ಇಲ್ಲಿ ಒಂದು ರೂಪಾಯಿನೂ ಇಸ್ಕೊಳ್ದಂಗೆ ನಿಮ್ಮ ಗುರು ಗುರುಗಳು ಬಂದು ಪರಿಹಾರ ಹೇಳ್ತಿದ್ದಾರೆ ಅಂದರೆ ಒಂದು ನಿಮಿಷ ಕಾಯೋಕ್ಕೆ ಅವಸರ ಪಡ್ತೀರಾ. ಆದರೆ ಗುರುಗಳು ಏನೂ ಇಲ್ಲ, ಒಂದು ಸಂಜೆ ಆರು ಗಂಟೆ ತನಕ ನೀವು ಇರಬೇಕು. ನೀವು ಪೂರ್ತಿ ಡೀಟೇಲಾಗಿ ಎಲ್ಲ ಕ್ಲಿಯರಾಗಿ ಅವ್ರ ಹತ್ರ ಮಾತಾಡ್ಕೊಂಡು ಪರಿಹಾರ ತಗೊಂಡು ಹೋಗ್ತೀವಿ ಅಂದರೆ ಸಂಜೆ ಆರು ಗಂಟೆ ತನಕ ಕಾಯಿರಿ. ನಾನು ನಾನು ನೋಡಿರೋದ್ರಂಗೆ ಸಂಜೆ ಆರು ಗಂಟೆ ತನಕ ಕಾಯಿದ್ರೆ ಗುರುಗಳ ಹತ್ರ ಮಾತಾಡ್ಕೊಂಡು ನೀಟಾಗಿ ಅವ್ರ ಆಶೀರ್ವಾದ ಪಡ್ಕೊಂಡು ಹೋಗ್ಬೋದು. ಅಂದರೆ ಇವಾಗ ಹನ್ನೆರಡು ಗಂಟೆ ಗುರುಗಳು ಬರ್ತಾರೆ ಅಂತ ಹೇಳಿದ್ದಾರೆ. ಈಗ ಹನ್ನೆರಡು ಗಂಟೆಗೆ ಏನಾದ್ರು ನೀವು ಹೋದರೆ ಜನಗಳು ನೂಕು ನುಗ್ಗಲಲ್ಲಿ ನಿಮಗೆ ಆಶೀರ್ವಾದನೂ ಕರೆಕ್ಟಾಗಿ ಸಿಗಲ್ಲ, ಏನು ಮಾತಾಡಬೇಕು ಅಂತಲೂ ಗೊತ್ತಾಗಲ್ಲ. ಅಷ್ಟು ರಶಲ್ಲಿ ಯಾರಿಗೆ ಏನು ಹೇಳಬೇಕು ಅವರಿಗೆ ಅನ್ನೋದೇ ಗೊತ್ತಾಗಲ್ಲ. ನೀವು ಅಷ್ಟು ಅವಸರ ಪಡ್ತಿರ್ತೀರ. ಹಂಗೂ ನಿಮಗೆ ಹೆಚ್ಚಿನ ಮಾಹಿತಿ ದೇವಸ್ಥಾನದ ಬೇಕು ಅಂದರೆ ನನ್ನ ಇನ್ಸ್ಟಾಗ್ರಾಮ್ I ಡಿಲಿ ಮೆಸೇಜ್ ಹಾಕ್ರಿ, ಭೂಮಿಕಾ ಎಸ್ ದೇವಾಂಗ ಅಂತ. ಎಂಬತ್ತೆಂಟು ಸಾವಿರ ಜನ ಫಾಲೋವರ್ಸ್ ಇದ್ದಾರೆ. ಮೆಸೇಜ್ ಹಾಕಿ, ನಾನು ನಿಜವಾಗ್ಲೂ ರಿಪ್ಲೈ ಮಾಡ್ತೀನಿ. ನಾನು ಹೇಳೋದಿಷ್ಟೇ, ದೇವಸ್ಥಾನಕ್ಕೆ ಅಂತಲೇ ನಿಮ್ಮ ಕಷ್ಟ ಅಂತಲೇ ಸಾವಿರಾರು ಜನ ಬರ್ತೀರಾ ಇಲ್ಲಿಗೆ, ಎಲ್ಲೆಲ್ಲಿಂದನೋ ದೂರದಿಂದನೋ ಬರ್ತೀರಾ. ಆದರೆ ತಾಳ್ಮೆಯಿಂದ ಕಾಯ್ದುಬಿಟ್ಟು ದೇವರಿಗೆ ದರ್ಶನ, ದೇವರಿಗೆ ಕೈ ಮುಗಿದ್ಬಿಟ್ಟು ಗುರುಗಳ ಹತ್ರ ಆಶೀರ್ವಾದ ತಗೊಂಡೋಗಿ. ಯಾರು ಅರ್ಜೆಂಟ್ ಮಾಡ್ಕೊಳಕ್ಕೆ ಹೋಗಲೇಬೇಡಿ. ಯಾಕಂದರೆ ಎಲ್ಲೆಲ್ಲೋ ಎಷ್ಟೆಷ್ಟು ಹೊತ್ತೋ ಕಡಿತೀರಾ. ದೇವಸ್ಥಾನಕ್ಕೆ ಬಂದಾಗ ಒಂದು ಸ್ವಲ್ಪ ಹೊತ್ತು ಕಾದರೆ ನಿಮಗೆ ಅದು ಒಳ್ಳೇದಾಗೋದು ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಆಮೇಲೆ ಕಡೂರಲ್ಲಿ ಯಾವ ರೂಟಲ್ಲಿ ಆಟೋ ಸ್ಟ್ಯಾಂಡ್ ಇದೆ ಅಂತ ನಾನು ಹೇಳ್ತೀನಿ. ಯಾಕಂದರೆ ಬೇರೆ ಬೇರೆಯವರು ತುಂಬ ಐನೂರು ಆರುನೂರು ರೂಪಾಯಿ ಗಟ್ಟಲೆ ದುಡ್ಡು ತೊಗೊತಾರೆ. ಅಷ್ಟಕ್ಕೊಂದು ದುಡ್ಡು ಕೊಟ್ಟು ಈ ದೇವಸ್ಥಾನಕ್ಕೆ ಬರುವಂತಹ ಅವಶ್ಯಕತೆಯೇ ಇಲ್ಲ. ಹಂಗಾಗಿ ಅದು ಯಾವ ರೂಟಲ್ಲಿ ಬರುತ್ತೆ ಅಂತ ಕಡೂರಲ್ಲಿ ನಾನು ಪೂರ್ತಿ ವಿಡಿಯೋ ಹಾಕ್ತೀನಿ. ಕಡೂರಲ್ಲಿ ಮತ್ತು ಸರಸ್ವತಿಪುರದಲ್ಲಿ ಯಾವ ರೂಟಲ್ಲಿ ಆಟೋ ಸ್ಟ್ಯಾಂಡ್ ಇದೆ ಅಂತ ನಾನು ವೀಡಿಯೋ ಹಾಕ್ತೀನಿ, ಆಯಿತಾ? ಅಲ್ಲಿವರೆಗೂ ವೀಡಿಯೋನ ಕಂಟಿನ್ಯೂಸಲ್ಲಿ ನೋಡ್ತೀರಿ.